ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಪೂಜಾತಂತ್ರ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ನರಸಿಂಹಯ್ಯ ಸಭಾಪತಿ ಶಾಸ್ತ್ರಿಗಳನ್ನು ಭೇಟಿ ಮಾಡಿ ತನಗೆ ಕವಿದಿದ್ದಂತಹ ಮಂಕನ್ನು ಹೋಗ್ಲಾಡಿಸ್ಕೋಬೇಕು ಅಂತ ಅಂದ್ಕೊಂಡಿರ್ತಾನೆ. ಆದರೆ ಅವನಿಗೆ ಅವರ ಬದಲಿಗೆ ಭದ್ರಯ್ಯನ ಭೇಟಿಯಾಗತ್ತೆ. ಭದ್ರಯ್ಯ ಅವನನ್ನು ಕೇಳ್ತಾನೆ, ಏನು ಮಾಡ್ತಾ ಇದೀಯಾ, ನೀನು ಯಾರು ಇತ್ಯಾದಿ ಎಲ್ಲ ಕೇಳಿದಾಗ ನಾನು ಶಾಲೆಗೆ ಹೋಗ್ತಾ ಇರೋನು ಅಂತೇಳೆಲ್ಲ ಹೇಳ್ತಾನೆ. ಆ ನಂತರ ಏನು ವಿದ್ಯೆ ಅದು, ಹೊಟ್ಟೆ ಬಟ್ಟೆಗೆ ಕೊಡೋವಂಥ ವಿದ್ಯೆನೇ ಅದು ಅಂತ ಭದ್ರಯ್ಯ ಹೇಳಿದ್ದು ಅವನಿಗೆ ತಕ್ಷಣ ಇನ್ನೊಂದು ಮಾತು ನೆನಪಾಗತ್ತೆ. ಇದೇ ಮಾತನ್ನು ತಾನು ಇನ್ಯಾರಿಗೋ ಹೇಳಿದ್ನಲ್ಲ ಅಂತ ಹೇಳ್ಬಿಟ್ಟು ಆಗ ನೆನಪಾಗತ್ತೆ ಅವನಿಗೆ, ತಾನು ದೇವನಗುಂದಿ ರೈಲ್ವೆ ಸ್ಟೇಷನಲ್ಲಿ ಸುಬ್ರಾಯನ ಹತ್ರ ಈ ಮಾತು ಆಡಿದ್ದೆ ಅಂತ ಹೇಳ್ಬಿಟ್ಟು. ಆಗ ಭದ್ರಯ್ಯ ಏನು ಮಾಡ್ತಾನೆ, ಏನಂತೀಯಪ್ಪ ನನ್ನ ಮಾತಿಗೆ, ಈ ವಿದ್ಯೆನ ಕಲ್ತ್ಕೋತೀಯೋ ಅಥವಾ ನೂರಾರು ಜನನ್ನ ಸಾವಿರಾರು ಜನರನ್ನ ಆಳೋ ಅಂಥ ವಿದ್ಯೆ ಅದನ್ನು ಕಲಿತೀಯೋ ಅಂತ ಕೇಳಿದಾಗ, ನಿಜ ಗುರುವೇ ನೀವು ಹೇಳಿದ್ದು ಅಂತ ನರಸಿಂಹಯ್ಯ ತಲೆ ಬಾಗಿಸ್ತಾನೆ. ಅರ್ಧಂಬರ್ಧ ಕಲಿತು ಕೈ ಸುಟ್ಕೊಂಡವನಲ್ವಾ ನೀನು ಅಂತ ಹೇಳಿದಾಗ, ಹೌದು ಗುರುವೇ ಅಂತಲೂ ಅವನು ಹೇಳ್ತಾನೆ. ಮತ್ತೆ ಕಲಿಬೇಕು ಅಂತ ಆಸೆ ಇಲ್ವಾ ನಿನಗೆ ಅಂತ ಭದ್ರಯ್ಯ ಕೇಳ್ತಾನೆ. ಈ ಪ್ರಶ್ನೆಗೆ ತಕ್ಷಣ ಉತ್ತರಿಸೋದು ನರಸಿಂಹಯ್ಯನಿಗೆ ಕಷ್ಟ ಆಗತ್ತೆ. ನೆಲದ ಮೇಲೆ ಬಿದ್ದ ಪಾದರಸದ ಹಾಗೆ ಚಂಚಲತೆಯ ಒಳಸಂಚಿಗೆ ಅವನ ಮನಸ್ಸು ಸಿಕ್ಕೊಳ್ಳುತ್ತೆ. ಶಾಲೆ ವಿದ್ಯೆ ಒಳ್ಳೆಯದು, ಶಕ್ತಿ ವಿದ್ಯೆ ಒಳ್ಳೆಯದು, 10 ಮಂದಿಯಲ್ಲಿ ಗೌರವದಿಂದ ಬಾಳ್ಬೇಕಾ ಅಥವಾ 10 ಮಂದಿಯನ್ನು ಗತ್ತಿನಿಂದ ಆಳ್ಬೇಕಾ? ಸ್ಕೂಲಿಗೆ ಸೇರು, ಚೆನ್ನಾಗಿ ವಿದ್ಯೆ ಕಲಿತು ಒಳ್ಳೆಯವನಾಗಿ ಬಾಳು, ಪುನಃ ನಾರಾಯಣ ಶಾಸ್ತ್ರಿಗಳಂತಹ ಗುರುಗಳಿಗೆ ಶಿಷ್ಯ ಆಗೋಕ್ಕೆ ಪ್ರಯತ್ನಿಸಬೇಡ. ಈ ಥರದ ಮಾತುಗಳನ್ನು ಅವನಿಗೆ ಸುಬ್ರಾಯನು ಹೇಳಿದ್ದ ಮತ್ತು ಅವನ ಶ್ರೇಯಸ್ಸನ್ನು ಬಯಸ್ತಕ್ಕಂತಹ ನಂದೀಶ ಕೂಡ ಹೇಳಿದ್ದ. ಆಗ ಭದ್ರಯ್ಯ ಮತ್ತೊಂದು ಬಾಣ ಬಿಡ್ತಾನೆ. ABCD ಕಲಿತು ಗುಲಾಮ ಚಾಕ್ರಿ ಮಾಡೋದು ನಿನಗಿಷ್ಟನೇನೋ ಅಂತ ಹೇಳಿದಾಗ, ಇಲ್ಲ ಗುರುವೇ ಅಂತ ನರಸಿಂಹಯ್ಯ ತಕ್ಷಣ ಹೇಳ್ತಾನೆ. ಮತ್ತೆ ಅಂದಾಗ, ಕಲಿತ್ರೆ ಸಣ್ಣ ಪುಟ್ಟ ಯಂತ್ರ ಮಂತ್ರನ ಕಲಿಬೇಕು, ಜಾಸ್ತಿ ಕಲಿತ್ರೆ ನನಗೆ ಅಪಾಯ ಅಂತ ಕೂಡ ನರಸಿಂಹಯ್ಯ ಹೇಳ್ತಾನೆ. ಯಾಕೆ ಅಂತ ಕೇಳಿದಾಗ, ಹೌದು ಗುರುವೇ, ನನಗಿಂತ ಜಾಸ್ತಿ ವಿದ್ಯೆ ಕಲಿತವನು ನನ್ನ ಮೇಲೆ ಕಣ್ಣಿಟ್ಟು ನಾನು ಕಲಿತ ವಿದ್ಯೆಯನ್ನೆಲ್ಲ ಮುಳುಗಿಸ್ಬಿಟ್ರೆ ನನ್ನ ಗತಿ ಏನು? ಹಾಗಾಗಿ ತುಂಬ ದೊಡ್ಡ ವಿದ್ಯೆ ಬೇಡ, ಸಣ್ಣ ಪುಟ್ಟ ವಿದ್ಯೆ ಕಲಿತ್ರೆ ಸಾಕು ಅಂತ ನರಸಿಂಹಯ್ಯ ಹೇಳ್ತಾನೆ. ಇವನ ಮಾತಿಗೆ ಅವನನ್ನು ಮನಸ್ಸಿನಲ್ಲೇ ಮೆಚ್ಕೋತಾನೆ ಭದ್ರಯ್ಯ. ನೋಡು, ಅಂತಹ ಚೀಟಿ ಮಾಟಿ ವಿದ್ಯೆ ಬೇಡವೇ ಬೇಡ, ಚೆನ್ನಾಗಿ ಸಾಧನೆ ಮಾಡಿ ರಾಜವಿದ್ಯೆಯನ್ನೇ ಕಲಿಬೋದಲ್ಲ ನೀನು ಅಂತ ಹೇಳಿದಾಗ, ಅಷ್ಟು ದೊಡ್ಡ ಮನಸ್ಸು ಮಾಡಿ ನನಗೆ ಕಲಿಸೋರು ಯಾರಿದ್ದಾರೆ ಗುರುವೇ ಅಂತ ನರಸಿಂಹಯ್ಯ ಹೇಳ್ತಾನೆ. ನೀನು ಕಲಿತೀನಿ ಅಂದರೆ ನಾನೇ ಕಲಿಸ್ತೀನಪ್ಪ ಅಂತ ಭದ್ರಯ್ಯ ಹೇಳ್ತಾನೆ. ನೀವಾ ಅಂತ ಇವನು ಆಶ್ಚರ್ಯದಿಂದ ಕೇಳಿದಾಗ, ಹೌದು ನಾನೇ ಕಲಿಸ್ತೀನಿ, ನಿನ್ನನ್ನು ನನ್ನ ಪಟ್ಟದ ಶಿಷ್ಯನನ್ನಾಗಿ ಮಾಡ್ಕೊಳ್ತೀನಿ, ನಿನಗೆ ಕಲಿಸಿದ ವಿದ್ಯೆನ ನಾನು ಸತ್ತ ಮೇಲೆ ನೀನು ಚೆಂದಾಗಿ ರೂಢಿಸ್ಕೊಂಡು ಹೋಗಿ ದೊರೆ ಹಾಗೆ ಬದುಕಬಹುದು ಅಂತ ಕೂಡ ಹೇಳ್ತಾನೆ ಭದ್ರಯ್ಯ.
ನಿಮ್ಮ ಮಾತು ನಿಜನಾ ಗುರುವೇ ಅಂತ ನರಸಿಂಹಯ್ಯ ಆಶ್ಚರ್ಯದಿಂದ ಕೇಳ್ತಾನೆ. ನಿಜ ಅಂತ ನಂಬಿದ್ರೆ ನಿಜ, ನನ್ನವರು ಅಂತ ನನಗೆ ಯಾರೂ ಇಲ್ಲ, ನಾನು ಯಾರನ್ನು ಶಿಷ್ಯ ಅಂತ ಮಾಡ್ಕೊಂಡಿಲ್ಲ, ಈಗ ನೀನು ಬಂದರೆ ನೀನೇ ನನಗೆ ಎಲ್ಲ ಅಂತ ಕೂಡ ಭದ್ರಯ್ಯ ಹೇಳ್ತಾನೆ. ತಾಮಸಿಯಾದ ಈ ವಾಮಾಚಾರ್ಯ ಸಾಮವಾದ ಮಾತು ನರಸಿಂಹಯ್ಯನ ಕಿವಿಗೆ ಬಹಳ ಅಪ್ಯಾಯಮಾನವಾಗಿರುತ್ತೆ. ಆಗ್ಲಿ ಗುರುವೇ ಅಂತ ತಕ್ಷಣ ಒಪ್ಕೊಳ್ತಾನೆ. ಆದರೆ ಒಂದು ಮಾತನ್ನ ನೀನು ನೆನಪಲ್ಲಿ ಇಟ್ಕೋಬೇಕು ಅಂತ ಭದ್ರಯ್ಯ ಹೇಳ್ತಾನೆ. ಏನು ಅಂತ ಇವನು ಕೇಳಿದಾಗ, ನಾನು ಹೇಳಿದ ಹಾಗೇನೆ ನೀನು ಕೇಳಬೇಕು, ಏನು ಹೇಳಿದ್ರು ಎದುರು ಜವಾಬು ಕೊಡಬಾರ್ದು, ಕೆಲಸ ಮಾಡಬೇಕು ಅಷ್ಟೇನೆ. ನಾವೆಲ್ಲಿದ್ದೀವಿ, ಏನು ಮಾಡ್ತಿದ್ದೀವಿ ಅನ್ನೋ ಗುಟ್ಟನ್ನು ಕೂಡ ನೀನು ಯಾರ ಹತ್ರನೂ ಹೇಳ್ಕೋಬಾರ್ದು ಅಂತ ಹೇಳಿದಾಗ, ಆಗಲಿ ಗುರುವೇ, ನೀವು ಹೇಳ್ದ ಹಾಗೆ ಮಾಡ್ತೀನಿ ಅಂತ ಕೂಡ ನರಸಿಂಹಯ್ಯ ಭದ್ರಯ್ಯನಿಗೆ ಹೇಳ್ತಾನೆ. ನೋಡು, ಗುರುಗೆ ಮೋಸ ಮಾಡಬೇಕು ಅಂತ ಏನಾದರೂ ನೀನು ಮನಸ್ಸು ಮಾಡಿದ್ರೆ ನಿನ್ನ ಬೆನ್ನ ಹಿಂದೆ ಇರೋಂತಹ ಅಲಿಯೋ ಬೇತಾಳ ನಿನ್ನನ್ನು ಬಗದು ತಿಂದುಬಿಡ್ತಾನೆ ಜೋಪಾನ ಅಂತ ಹೇಳಿದಾಗ, ಸರಿ ಗುರುವೇ ಅಂತ ನರಸಿಂಹಯ್ಯ ತನ್ನ ಒಪ್ಪಿಗೆಯನ್ನು ಕೊಡ್ತಾನೆ. ಸುಬ್ರಾಯನ ಬುದ್ಧಿವಾದ ಅಥವಾ ನಂದೀಶನ ಆತ್ಮೀಯವಾದ ನುಡಿಗಳು ಯಾವುದೂ ಅವನಿಗೆ ನೆನಪಿಗೆ ಬರುವುದಿಲ್ಲ ಈಗ. ಸರಿ, ಯಾವಾಗ ಬರ್ತೀಯಪ್ಪ ವಿದ್ಯೆ ಕಲಿಯೋಕ್ಕೆ ಅಂತ ಭದ್ರಯ್ಯ ಕೇಳಿದಾಗ, ನೀವು ಯಾವಾಗ ಹೇಳಿದ್ರೆ ಅವಾಗ ಬರ್ತೀನಿ ಅಂತ ನರಸಿಂಹಯ್ಯ ಹೇಳ್ತಾನೆ. ಸರಿ, ಹಾಗಾದರೆ ನಾಳದ್ದು ಸಾಯಂಕಾಲ ಅಲಸೂರು ಕೆರೆ ಹತ್ರಕ್ಕೆ ಬರ್ತೀಯಾ ಅಂತ ಕೇಳಿದಾಗ, ಬರ್ತೀನಿ ಗುರುವೇ ಅಂತ ಇವನಂತಾನೆ. ಮಾತಿಗೆ ತಪ್ಪು ಕೂಡ್ದು ಅಂದಾಗ ಇಲ್ಲ ಅಂತಲೂ ಇವನು ಒಪ್ಕೋತಾನೆ. ಮಾತಾಡ್ತಾ ಆಡ್ತಾ ಅವರು ಮೈಲುಗಟ್ಟಲೆ ನಡೆದಿರ್ತಾರೆ. ನರಸಿಂಹಯ್ಯನಿಗೆ ಅದರ ಅರಿವೇ ಆಗೋದಿಲ್ಲ. ಇಬ್ಬರು ಅಲಸೂರಿನ ಚೌಕದ ಹತ್ರಕ್ಕೆ ಬಂದಾಗ, ಸರಿ ನಿನ್ನ ಮನೆಗೆ ಹೋಗು ಅಂತ ಭದ್ರಯ್ಯ ನರಸಿಂಹಯ್ಯನಿಗೆ ಹೇಳ್ತಾನೆ. ಆಯಿತು ಗುರುವೇ ಅಂತ ಇವನು ಹೇಳಿದಾಗ, ಮತ್ತೆ ನಡ್ಕೊಂಡು ಹೋಗಬೇಡ ನೀನು, ಬಸ್ನಲ್ಲಿ ಹೋಗು ಅಂತ ಹೇಳ್ಬಿಟ್ಟು ಭದ್ರಯ್ಯ ತನ್ನ ಸೊಂಟದಲ್ಲಿ ಸಿಕ್ಕಿಸ್ಕೊಂಡಿದ್ದ 10 ರೂಪಾಯಿನ ನೋಟನ್ನು ನರಸಿಂಹನ ಕೈಗೆ ಕೊಡ್ತಾನೆ. ನಾನಿನ್ನು ಬರ್ತೀನಿ ಗುರುವೇ, ಶರಣು ಅಂತ ನರಸಿಂಹಯ್ಯ ಹೇಳ್ತಾನೆ. ನಾಳಿದ್ದು ಸಾಯಂಕಾಲ ಅಲಸೂರು ಕೆರೆ ಹತ್ರ ಬರೋದನ್ನು ಮಾತ್ರ ನೀನು ಮರಿಬೇಡ ಅಂತ ಮತ್ತೊಮ್ಮೆ ಭದ್ರಯ್ಯ ಹೇಳಿದಾಗ, ಇಲ್ಲ ಗುರುವೇ, ನಿಜವಾಗ್ಲೂ ಬಂದು ಕಾಯ್ತಿರ್ತೀನಿ ಅಂತ ಹೇಳ್ಬಿಟ್ಟು ಉತ್ಸಾಹದಿಂದಲೇ ನುಡಿತಾ ನರಸಿಂಹಯ್ಯ ಬಸ್ ಹತ್ತುತ್ತಾನೆ. ಭದ್ರಯ್ಯ ಅವನ ಕಡೆಗೆ ನೋಡ್ತಾನೆ, ಆ ನಂತರ ನಗುತ್ತಾನೆ, ತನ್ನ ಮನೆ ಕಡೆಗೆ ಹೆಜ್ಜೆ ಹಾಕ್ತಾನೆ. ಇನ್ನೊಂದು ಕತೆ ಈಗ. ರಾಜು ನಡೀತಾ ಇರ್ತಾನೆ. ಈ ರಾಜು ಯಾರು ಅಂತ ನಿಮಗೆಲ್ಲ ನೆನಪಿರ್ಬೋದು, ಸೀತಾರಾಮಯ್ಯನವರ ಮಗ. ಅವನಿಗೆ ತಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾಕೆ ಹೋಗ್ತಾ ಇದ್ದೀನಿ, ಯಾವ ಕಡೆಗೆ ಹೋಗ್ತಿದ್ದೀನಿ ಅನ್ನೋದು ಕೂಡ ಯಾವುದ್ರದ್ದು ಒಂದು ಜ್ಞಾನ ಇರೋದಿಲ್ಲ. ಅವನ ಕಾಲು ಒಂದೇ ಸಮನೆ ನಡೀತಾ ಇರುತ್ತೆ. ಯಾವುದೋ ಒಂದು ಅವ್ಯಕ್ತವಾದ ದಾಹತೃಪ್ತಿಗೋಸ್ಕರ ಮನಸ್ಸು ಕಾತರಿಸ್ತಾ ಇರುತ್ತೆ. ಬೆಳಗ್ಗೆ ಸೀತಾರಾಮಯ್ಯನವರ ಮನೆಗೆ ಹೊರಟಿದ್ದ ರಂಗರಾಜ ಭಟ್ರು ತಮ್ಮ ಮನೆ ರಸ್ತೆ ತಿರುವಲ್ಲಿ ರಾಜುವನ್ನು ನೋಡ್ತಾರೆ. ಅವ್ರಿಗೆ ಆಶ್ಚರ್ಯ ಆಗತ್ತೆ. ತಮ್ಮ ಹೆಂಡತಿಯಂತಹ ಮಹಾಚತುರ ಈ ಜಗತ್ತಲ್ಲಿ ಬೇರೆ ಯಾರೂ ಇಲ್ವೇನೋ ಅಂತ ಮನಸ್ಸನ್ನು ಅಂದ್ಕೊಳ್ತಾರೆ. ದೊಡ್ಡ ಯಜಮಾನ ಕೈ ಬಿಟ್ಟು ಮಾರನೇ ದಿನವೇನೆ ಅವನ ಮಗನಾದ ಈ ರಾಜುವನ್ನ ಬಲೆಗೆ ಹಾಕ್ಕೊಂಡ್ಲಲ್ಲ, ಇನ್ನು ಹಣಕಾಸಿಗೆ ಯೋಚನೆ ಇಲ್ಲ ಅಂತ ಕೂಡ ಆತ ಹಸನ್ಮುಖದಿಂದ ಅಂದ್ಕೊಂಡು ಮುಂದೆ ಹೆಜ್ಜೆ ಹಾಕ್ತಾನೆ. ಇನ್ನು ಈ ರಾಜು ಬೇಗ ಬೇಗ ಹೆಜ್ಜೆ ಹಾಕ್ತಾ ಬರ್ತಾನೆ. ದಬ ದಬ ಅಂತ ಬಾಗಿಲು ಬಡಿತಾನೆ. ತಾನು ಯಾರ ಮನೆ ಬಾಗಿಲು ಬಡಿತಿದ್ದೀನಿ ಅನ್ನೋ ಕೂಡ ಅವನಿಗೆ ಪರಿವೇ ಇರೋದಿಲ್ಲ. ಒಂದೆರಡು ಕ್ಷಣದ ನಂತರ ತೆರೆದ ಬಾಗಿಲು ಕಡೆಗೆ ಅವನ ದೃಷ್ಟಿ ಹೋಗುತ್ತೆ. ಕೈಯಲ್ಲಿ ಕಾಫಿ ಬಟ್ಲನ್ನು ಹಿಡ್ಕೊಂಡು ಗಂಗಮ್ಮ ನಿಂತಿರ್ತಾಳೆ. ರಾಜು ಪರೀಕ್ಷಕ ದೃಷ್ಟಿಯಿಂದ ಅವಳನ್ನೊಂದ್ಸಲ ನೋಡ್ತಾನೆ. ಆನಂತರ ಒಳಗೆ ನುಗ್ತಾನೆ. ಮನೆ ಯಜಮಾನಿಯಾಗಿ ತಾನು ಬಾಗ್ಲತ್ರ ನಿಂತಿದ್ರು ಕೂಡ ತನ್ನ ಜೊತೆ ಏನೂ ಮಾತಾಡದೆ ನೇರವಾಗಿ ಒಳಗೆ ನಡೆದ್ನಲ್ಲ ಈ ಸೂಟು ಬೂಟಿನ ವ್ಯಕ್ತಿ, ಯಾರಿವನು ಅಂತ ಗಂಗಮ್ಮ ಸ್ವಲ್ಪ ಕಸಿವಿಸಿ ಮಾಡಿಕೊಡ್ತಾಳೆ. ತಾಯಿ ಯಾರಿಗೆ ಬಾಗಿಲು ತೆಗೆದ್ಲು ಅಂತ ನೋಡೋ ಸಂಭ್ರಮದಿಂದ ಅಡಿಗೆ ಮನೆಯನ್ನು ಬಿಟ್ಟು ಅಂಗಳಕ್ಕೆ ಬರ್ತಾಳೆ ನೀಲಮ್ಮ. ಅಲ್ಲಿ ರಾಜುವನ್ನ ನೋಡ್ತಾಳೆ. ಅವಳಿಗೆ ತನ್ನ ಕಾಲ್ಬೆರಳನ್ನು ಸಹ ಅಲುಗಾಡ್ಸೋಕ್ಕೆ ಆಗದೆ ಇರೋಷ್ಟು ಒಂದು ರೀತಿಯ ಆಲೋಚನೆಗಳು ಬರುತ್ತೆ. ನಾಚಿಕೆ, ನಮ್ರತೆಯಿಂದ ತಲೆ ಬಾಗಿಸಿ ನಿಂತ್ಕೊತಾಳೆ. ಏಕೆಂದರೆ ಈ ರಾಜು ಅವಳಿಗೆ ಅಪರಿಚಿತ ಆಗಿರೋದಿಲ್ಲ. ಅವಳು ಗಂಡನ ಮನೆಯಲ್ಲಿದ್ದಾಗ, ಅಂದರೆ ಶಿವಲಿಂಗಯ್ಯನವರ ಜೊತೆಗೆ ಸಂಸಾರ ಮಾಡ್ಕೊಂಡು ಇದ್ದ ಕಾಲದಲ್ಲಿ ಅವರ ಪಕ್ಕದ ಮನೆಯಲ್ಲೇ ಇದ್ದಂತಹ ಸೀತಾರಾಮಯ್ಯನವರು ಮತ್ತು ಅವ್ರ ಮಗ ರಾಜುವನ್ನು ಅವಳು ಹಲವಾರು ಸಲ ನೋಡಿರ್ತಾಳೆ. ಅವನ ಗುಣ ಸ್ವಭಾವಗಳು ಕೂಡ ಅವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆಗ ಗಂಗಮ್ಮ ಕೇಳ್ತಾಳೆ, ಯಾರಮ್ಮ ಇವರು ಅಂತ ಕೇಳಿದಾಗ ನೀಲಮ್ಮ ನಿಧಾನವಾಗಿ ತಲೆ ಎತ್ತಿ ಕೋಮಲವಾದ ಧ್ವನಿಯಲ್ಲಿ ಹೇಳ್ತಾಳೆ, ನಿಮ್ಮ ಅಳಿಯನೇ ಮನೆ ಪಕ್ಕದಲ್ಲಿ ದೊಡ್ಡ ಲಾಯರ್ ಇರಲಿಲ್ವಾ ಅಮ್ಮ, ಅವ್ರ ಮಕ್ಕಳು ಇವರು ಅಂತ ಹೇಳಿದಾಗ, ಓ ಅವರಾ ಅಂತ ಹೇಳ್ಬಿಟ್ಟು ಮಗಳ ಕಡೆಗೆ ಒಂದ್ಸತ ನೋಡ್ಬಿಟ್ಟು ಕೂತ್ಕೊಳ್ಳಿ ಬುದ್ಧಿ ಅಂತ ಚಾಪೆ ಹಾಸ್ತಾಳೆ ಗಂಗಮ್ಮ. ಇವಳ ಮಾತು ಕೇಳಿಸ್ದೇ ಇರೋನ್ ಹಾಗೆ ರಾಜು ನಿಂತಿರ್ತಾನೆ. ಇವ್ರ ಮನೆಗೆ ಅಲ್ವಾ ಮೇಲ್ಗಡೆ ಮನೆ ಅಯ್ಯ ಅವ್ರ ಪೂಜೆಗೆ ಹೋಗೋದು ಅಂತ ಗಂಗಮ್ಮ ಕೇಳಿದಾಗ ಹ್ಞೂ ಅಂತ ಅಷ್ಟೇ ಹೇಳಿಬಿಟ್ಟು ನೀಲ ಓರೆಗಣ್ಣಿನಿಂದ ರಾಜು ಕಡೆಗೆ ನೋಡ್ತಾಳೆ. ಅವನು ಯಾಕೆ ತನ್ನನ್ನು ಇಷ್ಟೊಂದು ಹಸಿದ ಕಣ್ಣಿಂದ ನೋಡ್ತಾ ಇದ್ದಾನೆ ಅನ್ನೋದು ಅವಳಿಗೆ ಅರ್ಥವೇ ಆಗೋದಿಲ್ಲ. ಆಗ ಅವನು ಯಾಕೆ ನಮ್ಮನೆಗೆ ಬಂದಿರಬಹುದು ಅಂತ ಗಂಗಮ್ಮನಿಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗತ್ತೆ. ಆಕೆ ಏನು ಮಾಡ್ತಾಳೆ, ಮಗು ಮೇಲ್ಗಡೆ ಮನೆ ಅಮ್ಮ ಅವ್ರನ್ನ ಕರೀಲ ಅಂತ ಹೇಳಿದಾಗ ಬೇಡ ಅಂತ ತಲೆ ಆಡಿಸ್ತಾಳೆ ನೀಲ. ಒಂದೆರಡು ನಿಮಿಷ ಮೌನವಾಗಿ ಕಳೆಯುತ್ತೆ. ಆನಂತರ ಬೀದಿ ಬಾಗಿಲಿಗೆ ಒಳಚಿಲ್ಕ ಹಾಕ್ಬಿಟ್ಟು ಕೋಣೆ ಒಳಗಡೆ ಹೋಗು ಅಂತ ತಾಯಿ ಕಣ್ಸನ್ನೆಗೆ ಮಾಡ್ತಾಳೆ ನೀಲಮ್ಮ.
ಮಗಳ ಮೌನದ ಆಜ್ಞೆಯನ್ನು ಪರಿಪಾಲಿಸಿ ಗಂಗಮ್ಮ ಮರೆ ಆಗ್ತಾಳೆ. ಕೋಣೆ ಒಳಗಡೆ ಹೋಗಿ ಬಾಗಿಲು ಹಾಕ್ಕೊಂಡು ಕೂತ್ರು ಕೂಡ ಅವಳ ಕಿವಿಗಳು ಅಂಗಳದ ಕಡೆಗೆ ನಿಮಿರಿರುತ್ತವೆ. ನೀಲಮ್ಮ ಮೆಲ್ಲಗೆ ಮಾತು ಶುರು ಮಾಡ್ತಾಳೆ. ಕೂತ್ಕೊಳ್ಳಿ ಅಂತ ಹೇಳಿದಾಗ ನೀಲಮ್ಮನ ಮೇಲೆ ನೆಟ್ಟಿದ್ದ ದೃಷ್ಟಿಯನ್ನು ಕೀಳದೆ ಹಾಗೆ ಹಾಸಿದ ಚಾಪೆ ಮೇಲೆ ರಾಜು ಕೂತ್ಕೊಂತಾನೆ. ಯಾಕೆ ಹಾಗೆ ನೋಡ್ತಿದ್ದೀರಾ ಅಂತ ಇವಳು ಕೇಳ್ತಾಳೆ. ರಾತ್ರಿ ನನ್ನ ಕನಸಲ್ಲಿ ಕಾಣಿಸ್ಕೊಂಡ ಸುಂದ್ರಿ ನೀನೇ ಹೌದೋ ಅಲ್ವೋ ಅಂತ ನೋಡ್ತಿದ್ದೀನಿ ಅಂತ ಅವನು ಹೇಳ್ತಾನೆ. ನಿಮ್ಮ ಕನಸಿಗೆ ನಾನು ಬಂದಿದ್ನಾ ಅಂತ ಇವಳು ಹೇಳಿದಾಗ ಹೌದು ಅಂತಾನೆ. ಬಂದು ಏನು ಮಾಡಿದೆ ಅಂದಾಗ ನನ್ನ ಮುಖದ ಮೇಲೆಲ್ಲ ಮೃದುವಾಗಿ ನೀನು ಕೈ ಆಡಿಸ್ದೆ ಅಂತ ಹೇಳ್ತಾನೆ. ಏನು ಹೇಳ್ತಾ ಇದ್ದೀರಾ ಅಂತ ಸ್ವಲ್ಪ ಕೋಪದಿಂದಲೇ ನೀಲಮ್ಮ ಕೇಳ್ತಾಳೆ. ನಾನು ನಿಜ ಹೇಳ್ತಾ ಇದ್ದೀನಿ ನೀಲ, ನಿನ್ನೆ ರಾತ್ರಿ ಕಂಡಂತಹ ಸೊಗಸಾದ ಸವಿ ಕನಸನ್ನು ನಾನು ಯಾವತ್ತೂ ನೋಡೇ ಇರಲಿಲ್ಲ. ಕನಸಿನ ತುಂಬ ನೀನೇ ತುಂಬಿಕೊಂಡಿದ್ದೆ, ಈಗ ಮನಸ್ಸಿನ ತುಂಬ ಕೂಡ ನೀನೇ ತುಂಬ್ಕೊಂಡ್ಬಿಟ್ಟಿದೀಯಾ ಅಂಥೇಳಿ ಹೇಳ್ತಾನೆ. ಅವನ ಮಾತಿಗೆ ಇವಳು ಲಜ್ಜೆಯಿಂದ ತಲೆ ತಗ್ಗಿಸ್ತಾಳೆ. ಅವಳ ಮೌನವನ್ನು ಕೊಂಡು ರಾಜು ಮತ್ತೆ ಮಾತಾಡ್ತಾನೆ. ನಿನ್ನ ವಿಷಯ ನಾನು ಯಾವತ್ತೂ ಯೋಚನೆ ಮಾಡೇ ಇರಲಿಲ್ಲ ನೀಲ, ನೀನು ಎಲ್ಲಿದೀಯಾ ಅಂತ ಕೂಡ ನನಗೆ ಗೊತ್ತಿರಲಿಲ್ಲ ಅಂಥೇಳಿ ಹೇಳ್ತಾನೆ. ಮತ್ತೆ ಇಲ್ಲಿಗೆ ಹೇಗೆ ಬಂದ್ರಿ ಅಂತ ಅವಳು ಕೇಳಿದಾಗ, ರಾತ್ರಿ ಕನಸಲ್ಲಿ ನನಗೆ ಈ ಮನೆ ತುಂಬ ಸ್ಪಷ್ಟವಾಗಿ ಕಾಣಿಸಿತ್ತು. ರಾತ್ರಿ ಪ್ರಿನ್ಸ್ ಬಾರ್ನಿಂದ ಮನೆಗೆ ಬರೋ ಹೊತ್ತಿಗೆ ಯಾಕೋ ತುಂಬ ಆಯಾಸ ಆಗಿತ್ತು. ಬಂದವನು ಬೂಟ್ಸ್ ಕೂಡ ಬಿಚ್ಚದೆ ರೂಮಿನ ಬಾಗಿಲು ಹಾಕ್ಕೊಂಡು ತೊಟ್ಟ ಬಟ್ಟೆನಲ್ಲೇ ಹಾಸಿಗೆ ಮೇಲೆ ಉರುಳ್ಕೊಂಡೆ. ಮಲಗಿದ ತಕ್ಷಣ ನಿದ್ದೆ ಬಂತು. ನಿದ್ದೆ ತುಂಬ ನಿನ್ನ ಕನಸೇ ತುಂಬಿಕೊಂಡಿತ್ತು. ಬೆಳಗ್ಗೆ ಎಚ್ಚರಿಕೆ ಆದ ತಕ್ಷಣ ಮುಖಕ್ಕೆ ನೀರು ಕೂಡ ಹಾಕ್ಕೊಳ್ಳದೆ ಮನೆಯಿಂದ ಹೊರಟೆ. ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಕೂಡ ನನಗೆ ಗೊತ್ತಿಲ್ಲ. ಕಾಲು ಕರ್ಕೊಂಡು ಕಡೆ ಹೋಗೋದು ಅಂಥೇಳಿ ಇಲ್ಲಿಗೆ ಬಂದೆ, ಬಾಗಿಲು ತಟ್ಟದೆ. ನಿನ್ನನ್ನು ನೋಡೋವರೆಗೂ ನನಗೆ ಮೈ ಮೇಲೆ ಪ್ರಜ್ಞೆ ಕೂಡ ಇರಲಿಲ್ಲ ಅಂತ ಹೇಳ್ತಾನೆ. ರಾಜುವಿನ ಈ ಮಾತುಗಳು ಕೋಣೆ ಒಳಗಡೆ ಕೂತಿದ್ದ ಗಂಗಮ್ಮನಿಗೆ ಸ್ಪಷ್ಟವಾಗಿ ಕೇಳಿಸುತ್ತೆ. ಆಕೆ ಬಾಗಿಲನ್ನು ಸ್ವಲ್ಪ ಓರೆ ಮಾಡ್ತಾಳೆ. ಮಗು ಸ್ವಲ್ಪ ಇಲ್ಲಿ ಬರ್ತೀಯಾ ಅಂತ ಮಗಳನ್ನು ಕರೀತಾಳೆ. ರಾಜು ಕಡೆಗೆ ನೋಡ್ಬಿಟ್ಟು ಒಂದೆರಡು ಕ್ಷಣ ಬರ್ತೀನಿ ಅಂತ ಹೇಳ್ಬಿಟ್ಟು ನೀಲಮ್ಮ ತಾಯಿ ಹತ್ರಕ್ಕೆ ಹೋಗ್ತಾಳೆ. ಪಿಸುಧ್ವನಿಯಲ್ಲಿ ತಾಯಿ ಮಗಳ ಮಾತು ಪ್ರಾರಂಭ ಆಗತ್ತೆ. ತಾಯಿ ಹೇಳ್ತಾಳೆ, ನೋಡಿದ್ಯಾ ಮಗು, ಆ ಮೇಲ್ಗಡೆ ಮನೆ ಅಯ್ಯೋರು ಮಾಡಿರೋ ಕೆಲಸನ ಅಂತ ಹೇಳಿದಾಗ ಏನವ ಅದು ಅಂತ ಇವಳು ಹೇಳ್ತಾಳೆ. ನಿಂಗಿನ್ನೂ ಗೊತ್ತಾಗ್ಲಿಲ್ವಾ ಅಂತ ಕೇಳಿದಾಗ ಏನು ಹೇಳವ್ವ ಅಂತಾಳೆ. ಅದೇ ಆ ಯಂತ್ರನ ತಗೊಂಡು ಹೋಗಿ ನಿನ್ನ ಗಂಡನ ಹಾಸಿಗೆ ಕೆಳಗಡೆ ಇಡು ಅಂತ ಅಂದರೆ ಏನು ಮಾಡಿದ್ದಾನೆ ನೋಡವನು ಅಂತ ಹೇಳ್ತಾಳೆ. ಹೌದವ್ವ, ಆ ಯಂತ್ರನ ತಗೊಂಡು ಹೋಗಿ ಇವ್ರ ಹಾಸಿಗೆ ಕೆಳಗೆ ಇಟ್ಟರೋ ಏನೋ, ಅದಕ್ಕೆ ಪಾಪ ಇವ್ರು ನಮ್ಮ ಮನೆಗೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನೀಲಮ್ಮ ಹೇಳ್ತಾಳೆ. ಈಗೇನಮ್ಮ ಮಾಡೋದು ಅಂತ ಕೇಳಿದಾಗ, ನೀನು ಹೇಳ್ದಂಗೆ ಕೇಳ್ತೀನಿ ಕಣಮ್ಮ ಅಂತ ನೀಲಮ್ಮ ಹೇಳ್ತಾಳೆ. ನಿನ್ನ ಗಂಡನ ಹತ್ರಕ್ಕೆ ನೀನು ಹೋಗಿ ಸೇರೋದು ದೇವ್ರಿಗಿಷ್ಟ ಇಲ್ಲ ಅಂತ ಕಾಣುತ್ತೆ ಅಂತ ಗಂಗಮ್ಮ ಹೇಳ್ತಾಳೆ. ಇರ್ಬೋದಮ್ಮ ಅಂತ ಮಗಳು ಹೇಳ್ತಾಳೆ. ನೋಡು ಮಗು, ನಾನು ವಂಚನೆ ಇಲ್ಲದೆ ನನ್ನ ಕೈಲಾಗಿದ್ದೆಲ್ಲವನ್ನು ಪ್ರಯತ್ನ ಮಾಡಿದೆ ಅಂದಾಗ ನಾನಿಲ್ಲ ಅಂತ ಅಂದೇನಮ್ಮ, ನನಗೋಸ್ಕರ ನೀನು ಎಷ್ಟು ಪಾಡುಪಟ್ಟಿದ್ದೀಯಾ, ಇಲ್ಲದೆ ಇದ್ದರೆ ನಾನು ಪರದೇಶಿ ಆಗಬೇಕಾಗಿತ್ತು, ಈಗ ನೀನು ಪರದೇಶಿ ಆಗ್ಬಿಟ್ಟಿದ್ಯಾ ನನಗೋಸ್ಕರ ಅಂತ ನೀಲಮ್ಮ ಹೇಳ್ತಾಳೆ. ಆಗ ಗಂಗಮ್ಮ ಹೇಳ್ತಾಳೆ, ನನ್ನ ಮಾತು ಬಿಡಮ್ಮ, ಸಾಯೋ ಮುದುಕೆ ನಾನು, ಆದರೆ ಇನ್ನು ಪ್ರಾಯದಲ್ಲಿರುವ ನೀನು ಚೆನ್ನಾಗಿ ಬದುಕಬೇಕು, ದೇವ್ರು ಅದಕ್ಕೊಂದು ದಾರಿ ಮಾಡಿಕೊಟ್ರೆ ಸಾಕಪ್ಪ ಅಂತ ಅಂತಾಳೆ. ಒಂದೆರಡು ಕ್ಷಣದ ಮೌನದ ನಂತರ ಮಾತಿನ ಧಾಟಿನ ಬದಲಾಯಿಸಿ ಆಕೆ ಹೇಳ್ತಾಳೆ, ನೋಡಿದ್ಯಾ ಹುಸೇನ್ ಖಾನ್ರ ಯಂತ್ರ ಪೊಳ್ಳು ಅಂತ ಇದೆಯಾ, ಈಗ ನಿನಗೆ ಗೊತ್ತಾಯ್ತಾ ಅದು ಪೊಳ್ಳಲ್ಲ ಅಂತ ಅಂತ ಹೇಳಿದಾಗ, ಹೌದವ್ವ, ಅದ್ರ ಶಕ್ತಿನೇನೆ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದಿದೆ ಅಂತ ಹೇಳ್ಬಿಟ್ಟು ನೀಲಮ್ಮ ಹೇಳ್ತಾಳೆ. ಮತ್ತೆ ಮೌನ ಆವರಿಸುತ್ತೆ. ಹೊರಗಡೆ ಕೂತಿರೋ ರಾಜನ ನೆನಪಾಗ್ಬಿಟ್ಟು ನೀಲಮ್ಮ ಹೇಳ್ತಾಳೆ, ಅಮ್ಮ ಈಗ ನಾನು ಏನು ಮಾಡ್ಬೇಕು ಹೇಳು ಅಂದಾಗ, ನಾನು ಏನಮ್ಮ ಹೇಳಲಿ, ಹೆಂಗೂ ಕೆಟ್ಟಿದ್ದೀವಿ, ಹೀಗೆ ಇದ್ದರೆ ಈ ಬೆಂಗಳೂರು ನಗರದಲ್ಲಿ ನಾವು ಬದುಕೋದು ಕಷ್ಟ, ಯಾವುದಾದ್ರೂ ಒಂದು ಒಳ್ಳೆ ಮರದ ನೆರಳಲ್ಲಿ ನಾವು ನಿಂತ್ಕೊಳ್ಳೇಬೇಕು ಅಂತ ಹೇಳ್ತಾಳೆ. ಈಗ ಬಂದಿರೋರು ಭಾರಿ ಆಸ್ತಿವಂತರು ಕಣಮ್ಮ ಅಂತ ನೀಲ ಹೇಳ್ತಾಳೆ. ಹಾಗಾದರೆ ಸರಿ ಮಗು, ನಿನ್ನ ಮನಸ್ಸು ಒಪ್ಪಿದ್ರೆ ನಂದೇನೋ ಆಕ್ಷೇಪಣೆ ಇಲ್ಲ, ಹುಡುಕೊಂಡು ಬಾಗಿಲ ಹತ್ರಕ್ಕೆ ಬಂದಿರೋ ಭಾಗ್ಯನ ಬಿಡೋದು ಚಂದ ಅಲ್ಲ, ಹೋಗು ಅಂಥೇಳಿ ಹೇಳ್ತಾಳೆ. ತಾಯಿಯ ಈ ದೃಢವಾಣಿಯನ್ನ, ಸ್ಮಿತ ಮುಖಭಾವನವನ್ನ ನೋಡ್ತಾಳೆ. ತುಂಬ ಲಜ್ಜೆಯಿಂದ ತಲೆಯನ್ನ ತಗ್ಗಿಸಿ ಅಂಗಳದ ಕಡೆಗೆ ನೀಲ ಹೊರಡ್ತಾಳೆ. ಇನ್ನು ಮುಂಬೆಳಗು ಹೊಂಬೆಳಕಿನಿಂದ ರಂಗೇರಿದ ಮಂಜಿನ ಮಣಿ ಹಾಗೆ ಬರ್ತಾ ಇದ್ದ ನೀಲನನ್ನು ನೋಡಿ ರಾಜುವಿನ ಮನಸ್ಸು ಹರ್ಷದಿಂದ ತುಂಬುತ್ತೆ. ಅವಳ ರೂಪವನ್ನು ನೋಡಿ ಮಧುರ ಹಾಸ ಅವನ ಮುಖದಲ್ಲಿ ಬರುತ್ತೆ. ನೀಲ ಅಂತ ಹೇಳ್ಬಿಟ್ಟು ಹತ್ರ ಬಂದು ನಿಂತ್ಕೊಳ್ತಾನೆ. ನನ್ನ ಜೊತೆ ಮಾತಾಡೋಕ್ಕೆ ನಿನಗೆ ಬೇಸರವೇ ಅಂತ ಕೇಳ್ತಾನೆ. ಇಲ್ಲ ಅಂತ ಆಕೆ ಹೇಳ್ತಾಳೆ. ಅಷ್ಟರಿಂದಲೇ ಅವಳ ಮನೋಭಾವನೆಯನ್ನು ಅರಿತು ರಾಜು ನಿಧಾನವಾಗಿ ಎದ್ದು ಅವಳ ಭುಜದ ಮೇಲೆ ಕೈ ಇಡ್ತಾನೆ. ತಕ್ಷಣ ನೀಲ ಅವನ ಕೋಟನ್ನು ಬಿಚ್ಚೋ ನೆಪದಲ್ಲಿ ಅವನ ಕೈ ಜಾರಿಸ್ತಾಳೆ. ಮುಖ ತೊಳೆಯಲ್ವೇ ಅಂತ ನೀಲಮ್ಮ ಕಣ್ಸನ್ನೆಯಿಂದ ಹೇಳ್ತಾಳೆ. ಅವನನ್ನು ಒಳಗೆ ಕರ್ಕೊಂಡು ಹೋಗಿ ಮುಖ ತೊಳ್ಕೊಳ್ಳೋಕೆ ನೀರು ಕೊಡ್ತಾಳೆ. ಹಿಂತಿರುಗಿ ಬರೋಷ್ಟರಲ್ಲಿ ಮಾಡಿಟ್ಟಿದ್ದ ಕಾಫಿಯನ್ನು ಮತ್ತೊಮ್ಮೆ ಬಿಸಿ ಮಾಡಿ ಗಂಗಮ್ಮ ಬಟ್ಲೆಗಳಿಗೆ ಹಾಕ್ತಾಳೆ. ಬಾಗಿಲು ಮುಚ್ಚಿ ನೀಲನ ಎದುರಿಗೆ ಕೂತ್ಕೊಂಡ ರಾಜು ನಿಧಾನವಾಗಿ ಕಾಫಿ ಕುಡಿತಾ ಅವಳ ಯೌವನದ ಸೌಂದರ್ಯವನ್ನು ಕಣ್ತುಂಬ ನೋಡ್ತಾ ಇರ್ತಾನೆ. ನೀಲ, ನೀನು ಶಿವಲಿಂಗಯ್ಯ ಅವ್ರ ಮನೇಲಿದ್ದಾಗ ನಾನು ನಿನ್ನನ್ನು ಎಷ್ಟೋ ಸಲ ನೋಡಿದ್ದೆ, ಆದರೆ ನೀನು ಇಷ್ಟೊಂದು ಸುಂದರಿ ಅಂತ ನನಗೆ ಗೊತ್ತಿರಲಿಲ್ಲ ಅಂತಾನೆ. ಗೊತ್ತಾಗಿದ್ರೆ ಏನು ಮಾಡೋಕ್ಕಾಗ್ತಿತ್ತು ಅಂತ ಇವಳು ಹೇಳ್ತಾಳೆ. ಆಗಲೇ ನಿನ್ನನ್ನು ನನ್ನ ರಾಣಿಯಾಗಿ ಮಾಡ್ಕೋತಿದ್ದೆ ಅಂತ ಅವನು ಹೇಳ್ತಾನೆ. ಇಲ್ಲ, ಅದು ಸಾಧ್ಯನೇ ಇರಲಿಲ್ಲ ಅಂತ ನೀಲ ಹೇಳ್ತಾಳೆ. ಯಾಕೆ ಅಂತ ಅವನು ಕೇಳಿದಾಗ, ಆಗ ನನಗೆ ನನ್ನ ಸ್ವಂತ ರಾಜ್ಯದ ಮಹಾರಾಣಿ ಪಟ್ಟ ಇತ್ತು, ಅದನ್ನು ಬಿಟ್ಟು ಬೇರೆ ರಾಜರ ರಾಣಿಯಾಗಿ ಮೆರೆಯೋ ಆಸೆ ನನಗಿರಲಿಲ್ಲ ಅಂತ ಹೇಳ್ತಾಳೆ. ಮತ್ತೀಗ ಅಂತ ಅವನು ಕೇಳಿದಾಗ, ಈಗ ನಾನು ರಾಣಿನೇ ಅಲ್ಲ, ಗಡಿಪಾರಾದ ಕೈದಿ ಇದ್ದ ಹಾಗೆ ನಾನು ಅಂತ ಹೇಳ್ಬಿಟ್ಟು ನೀಲ ದುಃಖದಿಂದ ಹೇಳ್ತಾಳೆ.
ಆಗ ಅವನು ಹೇಳ್ತಾನೆ, ಹಾಗೆಲ್ಲ ಹೇಳಬೇಡ, ರಾಣಿ ಯಾವಾಗಲೂ ರಾಣಿ ನೀನೆ ಅಂತ ಹೇಳಿದಾಗ ಇನ್ಮೇಲೆ ನಿನ್ನನ್ನು ರಾಣಿ ಹಾಗೆ ನೋಡ್ಕೊಳ್ಳೋದು ನನ್ನ ಕೆಲಸ ಅಂತ ಹೇಳಿಬಿಟ್ಟು ಅವಳ ತಲೆಯನ್ನು ನೇವರಿಸ್ತಾನೆ. ಅವಳು ಕೂಡ ಅವನ ಎದೆಯಲ್ಲಿ ಮುಖವನ್ನು ಹುದುಗಿಸ್ತಾಳೆ. ನಾನು ನಿಜವಾಗ್ಲೂ ಭಾಗ್ಯಶಾಲಿ ಅಂತ ಕೂಡ ಹೇಳ್ತಾಳೆ. ತನ್ನ ಪ್ರಾಯ ಎಲ್ಲ ಹರ್ಷಹೀನವಾಗಿ ಕಳೀತಾ ಇದೆ ಅಂತ ಹಲವಾರು ಸಲ ಯೋಚನೆ ಮಾಡಿದ್ದ ಅವಳಿಗೆ ಈಗ ತುಂಬ ಸಂತೋಷ ಆಗಿರುತ್ತೆ. ಅವನ ಸ್ನೇಹದಿಂದ ನವಚೇತನ ಹೊಂದಿದ ಹಾಗೆ ಅನಿಸುತ್ತೆ. ನಿನ್ನನ್ನು ಬಿಟ್ಟು ಹೋಗೋಕ್ಕೆ ನಂಗೆ ಮನಸ್ಸಿಲ್ಲ ಅಂತ ರಾಜು ಹೇಳ್ತಾನೆ. ಇಲ್ಲೇ ಇದ್ಬಿಡಿ ಅಂತಲೂ ಇವಳು ಹೇಳ್ತಾಳೆ. ಬಡವ್ರ ಮನೆ ನಮ್ಮದು, ನಿಮ್ಮಂತಹ ಭಾಗ್ಯವಂತರನ್ನ ಸತ್ಕರಿಸೋಕ್ಕೆ ಕುರ್ಚಿ ಮೇಜುಗಳಿಲ್ಲ, ದಣಿದು ಬಂದವರು ಮಲಗಬೇಕು ಅಂದರೆ ಒಂದು ಹಳೆ ಮಂಚನೂ ನಮ್ಮ ಮನೇಲಿ ಇಲ್ಲ ಅಂತ ಹೇಳ್ಬಿಟ್ಟು ಮೊದಲ ಬಾಣವನ್ನು ಮೃದುವಾಗಿ ಎಸಿತಾಳೆ ನೀಲ. ಅದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ಯಾ, ನನ್ನ ರಾಣಿ ಇರೋ ಈ ಮನೆಯನ್ನು ಇವತ್ತೇ ಅರಮನೆಯನ್ನಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರಾಜ ಹೇಳ್ತಾನೆ. ಅಲ್ಲ, ನಿಮ್ಮ ತೋಳಿನ ಸರಿಯಲ್ಲಿ ನಾನು ಯಾವಾಗಲೂ ಬಂದೀನೆ ಅಂತ ಹೇಳ್ಬಿಟ್ಟು ಅವಳು ಹೇಳ್ತಾಳೆ. ಅವನು ಎದ್ಬಿಟ್ಟು ಹೇಳ್ತಾನೆ, ನೋಡು ನನ್ನ ಮನೆಗೆ ಹೋಗಿ ಬೇಗ ಬರ್ತೀನಿ, ಅಷ್ಟರಲ್ಲಿ ನೀನು ಬೇರೆ ಸೀರೆ ಉಟ್ಟು ಸಿದ್ಧವಾಗು, ಇಬ್ಬರು ಪೇಟೆ ಕಡೆಗೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ತನ್ನ ಕೋಟನ್ನು ಹೆಗಲ ಮೇಲೆ ಹಾಕ್ಕೊಂಡು ಹೊರಡ್ತಾನೆ. ಬೀದಿ ಕಡೆಗಿನ ಬಾಗಿಲನ್ನು ತೆಗೆದು ನಸುನಗುತ್ತಲೇ ನೀಲಮ್ಮ ಅವನನ್ನು ಬೀಳ್ಕೊಡ್ತಾಳೆ. ಮಗಳ ಈ ಜಾಣ್ಮೆಯನ್ನ, ನಯವಾದ ಮಾತಿನ ರೀತಿಯನ್ನ ಗಂಗಮ್ಮ ಮನಸಾರೆ ಮೆಚ್ತಾಳೆ. ತಾನು ರಾಜು ಜೊತೆ ಹೀಗೆ ವರ್ತಿಸಿದ್ದು ತಾಯಿಗೂ ತೃಪ್ತಿ ಆಯಿತು ಅಂತ ಹೇಳ್ಬಿಟ್ಟು ನೀಲಮ್ಮಗೂ ಸಂತೋಷ ಆಗತ್ತೆ. ಮಾತು ಕೊಟ್ಟ ಹಾಗೆ ರಾಜು ಬೇಗ ವಾಪಸ್ ಬರ್ತಾನೆ. ನೀಲಮ್ಮನು ಅಲಂಕಾರ ಮಾಡ್ಕೊಂಡು ಸಿದ್ಧವಾಗಿರ್ತಾಳೆ. ಮುಖ್ಯ ರಸ್ತೆ ಸೇರೋವರೆಗೂ ಮೌನವಾಗಿ ಒಬ್ರನ್ನೊಬ್ರು ಅನುಸರಿಸಿರ್ತಾರೆ. ಆನಂತರ ರಾಜು ಒಂದು ಟ್ಯಾಕ್ಸಿಯನ್ನು ಗೊತ್ತು ಮಾಡಿಕೊಂಡು ನೀಲಮ್ಮನ ಜೊತೆಗೆ ಕೂತ್ಕೊತಾನೆ. ಹತ್ತಾರು ಅಂಗಡಿಗಳ ಮುಂದೆ ನಿಂತ್ಕೊಂಡು ಹಲವಾರು ಸಾಮಾನುಗಳನ್ನು ಕೊಂಡ್ಕೊಂಡು ಇಬ್ಬರು ಟ್ಯಾಕ್ಸಿನಲ್ಲೇ ಮನೆಗೆ ಹಿಂತಿರುಗ್ತಾರೆ. ಮನೆ ಮುಂದೆ ಟ್ಯಾಕ್ಸಿ ಬಂದು ನಿಂತ ಶಬ್ದವನ್ನು ಕೇಳಿ ಮನೆಯ ಮೇಲ್ಗಡೆ ಬಿಸಿಲು ಮಹಡಿಯಲ್ಲಿ ನಿಂತಿದ್ದ ಮಂಗಯ್ಯಮ್ಮಾಳ್ ಕುತೂಹಲದಿಂದ ಬಗ್ಗಿ ನೋಡ್ತಾಳೆ. ರಾಜು ಮತ್ತು ನೀಲಮ್ಮ ಜೊತೆಗೆ ಬರ್ತಿರೋ ದೃಶ್ಯವನ್ನು ನೋಡ್ತಾಳೆ. ಅವಳ ಮನಸ್ಸಿಗೆ ಒಂದು ಈಟಿ ನಾಟಿದ ಹಾಗೆ ಆಗತ್ತೆ. ತನ್ನ ಹಂಚಿಕೆಯ ಬಾಣ ಇಟ್ಟ ಗುರಿಗೆ ನೆಟ್ಟಿಗೆ ಬಿಟ್ಟರೂ ಕೂಡ ಅದು ತಾಕಿಲ್ಲ, ವಿಫಲ ಆಗಿದೆ. ಅವಳ ಸಂಚಿನ ತಲೆ, ವಂಚನೆಯ ಮನಸ್ಸು, ಇದರಲ್ಲಿ ಅಸೂಯೆಯ ಅಗ್ನಿಕುಂಡ ಪ್ರಾರಂಭ ಆಗುತ್ತೆ. ಚಪಲಚಿತ್ತೆಯಾಗಿದ್ದ ಈ ಮಂಗೈನ ಚುಚ್ಚುಗಣ್ಣಿನ ಕಡೆ ರಾಜು ತಿರುಗುನು ನೋಡಲ್ಲ. ಅವರಿಬ್ಬರೂ ಮನೆ ಒಳಗಡೆಗೆ ಬರ್ತಾರೆ. ಅವ್ರ ಹಿಂದೆ ಬಂದಂತಹ ಡ್ರೈವರು ಸಾಮಾನುಗಳನ್ನು ಮನೆ ಒಳಗಡೆ ಇಟ್ಟು ಹಣವನ್ನು ಪಡೆದು ಹಿಂತಿರುಗಿ ಹೊರಟು ಹೋಗ್ತಾನೆ. ಇನ್ನು ಅಷ್ಟೊತ್ತಿಗೆ ಗಂಗಮ್ಮ ಹೋಟೆಲಿಂದ ಕ್ಯಾರಿಯರ್ ಊಟವನ್ನು ತಂದಿರ್ತಾಳೆ. ಇವನು ಅದನ್ನೆಲ್ಲ ತಿಂತಾನೆ. ವಿಶ್ರಾಂತಿ ತಗೊಳ್ಳೋ ಹೊತ್ತಿಗೆ ಫರ್ನಿಚರ್ ಕಂಪನಿಯ ಆಳು ಕುರ್ಚಿ, ಟೇಬಲ್ಲು, ಬೀರು, ಮಂಚ ಎಲ್ಲವನ್ನು ಮನೆಗೆ ಸೇರಿಸ್ತಾನೆ. ತಾಯಿ ಸಹಾಯದಿಂದ ನೀಲಮ್ಮ ಅವನ್ನ ಮತ್ತು ಪೇಟೆಯಿಂದ ತಂದ ಇತರ ಸಾಮಾನುಗಳನ್ನು ಅಚ್ಚುಕಟ್ಟಾಗಿ ಜೋಡಿಸ್ತಾಳೆ. ಸುಸಂಸ್ಕೃತ ಸುಂದರಿ ಹಾಗೆ ತರಬೇತಾಗಿದ್ದ ಅವಳ ನಯ ನಾಜೂಕನ್ನು ನೋಡಿ ರಾಜುಗೂ ಕೂಡ ಆಶ್ಚರ್ಯ ಆಗತ್ತೆ. ಇನ್ನು ಸಂಜೆ ಆಗತ್ತೆ. ಕೋಣೆಯಲ್ಲಿ ಮಂಚದ ಮೇಲೆ ಕೂತ್ಕೊಂಡಿರ್ತಾನೆ ಅವನು. ಆ ಸಮಯಕ್ಕೆ ಸರಿಯಾಗಿ ಬಾಗಿಲು ಬಡದ ಸದ್ದಾಗತ್ತೆ. ಅಂಗಳದಲ್ಲಿ ಕೂತಿದ್ದ ಗಂಗಮ್ಮ ಎದ್ದು ಹೋಗಿ ಬಾಗಿಲು ತೆಗಿತಾಳೆ. ಅಲ್ಲಿ ಮಂಗೈ ಸಿಟ್ಟು ಮಾಡಿಕೊಂಡು ನಿಂತಿರ್ತಾಳೆ. ಯಾಕೆ ಈಕೆ ಜಗಳಕ್ಕೆ ಸಿದ್ಧವಾಗಿ ಬಂದಿದ್ದಾಳೆ ಅಂತ ಇವಳು ಅಂದ್ಕೊಳ್ತಾಳೆ. ಆಗ ಮಂಗೈ ಹೇಳ್ತಾಳೆ, ಇದೇನು ಸಂಸಾರಸ್ಥರು ಇರೋ ಜಾಗ ಅಂದ್ಕೊಂಡ್ರ ಅಥವಾ ಸೂಳೆಯರ ಪಾಳ್ಯ ಅಂತ ತಿಳ್ಕೊಂಡಿದ್ದೀರಾ ಏನು ಅಂತ ಹೇಳ್ಬಿಟ್ಟು ಗಂಗಮ್ಮನನ್ನ ಪ್ರಶ್ನೆ ಮಾಡಬೇಕು ಅಂತ ಅವಳು ಯೋಚನೆ ಮಾಡ್ಕೊಂಡು ಬಂದಿರ್ತಾಳೆ. ರಾಜುವನ್ನ ನೀಲಮ್ಮನನ್ನ ಬೀದಿಗೆ ಎಳೆದು ಅವರಿಬ್ಬರಿಗೂ ಅವಮಾನ ಮಾಡಲೇಬೇಕು ಅಂತ ಸಂಕಲ್ಪ ಮಾಡ್ಕೊಂಡು ಬರ್ತಾಳೆ. ಆದರೆ ಬಾಗಿಲು ತೆಗೆದ ತಕ್ಷಣ ಮನೆ ಒಳಗಡೆ ಇದ್ದ ವೈಭವವನ್ನು ನೋಡಿ ಅವಳಿಗೆ ದಂಗು ಬಡ್ದಂಗಾಗತ್ತೆ. ಆವಕ್ಕಾಗಿ ನಿಂತು ಬಿಡ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.